ವಿವೇಕ್ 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 ಇಲ್ಲಿ ಏನಾಗುತ್ತೆ, ನಮ್ಮ ರಾಜ್ಯದಲ್ಲಾಗಲಿ ದೇಶದಲ್ಲಾಗಲಿ ಈ ನೀರಾವರಿ ಯೋಜನೆ ಅನ್ನೋ ಒಂದು ವಿಷಯ ಇಟ್ಕೊಂಡೇನೆ, ಬರೀ ನೀರಾವರಿ, ನೀರು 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 ಈ ವಿಷಯ ಇಟ್ಕೊಂಡೇನೆ ಕೆಲವರು ಶಾಸಕರು ಆದರು, ಕೆಲವರು ಮಂತ್ರಿ, ಅದೇ ಹೋರಾಟ, ಮಂತ್ರಿಗಳು ಆದರು, ಕೆಲವರು ಮುಖ್ಯಮಂತ್ರಿನೂ ಆಗ್ಬಿಟ್ಟಿದ್ದಾರೆ.
ಹಾಂ, ಹೌದು
ಅಕ್ಕಪಕ್ಕದ ರಾಜ್ಯಕ್ಕೆ ಕೆಲವರು ಮುಖ್ಯಮಂತ್ರಿನೇ ಆಗಿಬಿಟ್ರು. ವಿಷಯ ನೀರ ಅಥವಾ ವಿವಾದನ ಅಂತ ನನ್ನ ಪಾಯಿಂಟ್. ಯಾವಾಗಲೂ ನೀರೇ ಬೇಕು ಅಂದರೆ ಈಗ ಇವ್ರು ಹೇಳ್ತಿದ್ದಾರಪ್ಪ, ನಮ್ಮ ಕಳಸಾ ಬಂಡೂರಿ, ಕಳಸಾ ಬಂಡೂರಿ, ಗೋವಾ ಅದು ಮಾಡ್ತು, ಮಹಾರಾಷ್ಟ್ರ ಇದು ಮಾಡಿ ಎಲ್ಲ ಮಾತಾಡ್ತಾರಲ್ಲ. ಅದಕ್ಕೆ ಒಂದು ನಿಮಿಷ ನಿಮಿಷ ಒಂದು ನಿಮಿಷ ವಾಸುದೇವ್, ಒಂದು ನಿಮಿಷ.
ಸರ್, ನಾನು ಡೈರೆಕ್ಟ್ ಹೇಳ್ತೀನಿ ರೀ. ಹ್ಞೂ
ಇದೆಲ್ಲ ಮಾತಾಡ್ತಾರೆ. ಇದೆಲ್ಲ ಮಾತಾಡಬೇಕಾದ್ರೆ ನಮಗೆ ನೀರು ಅನ್ನೋದು ವಿಷಯ ಆದರೆ ನೀರು ಸಿಕ್ಕಿಬಿಡುತ್ತೆ ನಮಗೆ. ಬಟ್ ಕಾಂಟ್ರವರ್ಸಿ ಇಟ್ಕೊಂಡು ವಿವಾದವನ್ನು ಜೀವಂತವಾಗಿಟ್ಟು ಹೋರಾಟ ಮಾಡ್ತೀನಿ, ಈ ಸಲ ಗೆದ್ದರೆ ನಾನು ಅದನ್ನು ಮುಗಿಸ್ಬಿಡ್ತೀನಿ, ಇದ್ರ ಮೇಲೆ ಹೋದರೆ ಬಗೆಹರಿಯಲ್ಲ ಅಂತ ಐದಾರು ಎಲೆಕ್ಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಎಷ್ಟೊಂದು ಜನ, ಬರೀ ಕಳಸಾ ಬಂಡೂರಿ ಇಟ್ಕೊಂಡೆ.
ಹೌದು ಸರ್, ಮೊದಲನೇದಾಗಿ ನಾನು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ಅಭಿನಂದನೆ ಕೋರುತ್ತೇನೆ.
ಹ್ಞೂ
ನನ್ನ ಪ್ರಕಾರ, ನಮ್ಮ ಪಕ್ಷದ ಪ್ರಕಾರ ಇದೊಂದು ಒಳ್ಳೆಯ ಬಜೆಟ್ ಅಂತ ನಾನು ಅಂತೀನಿ. ಯಾಕೆ ಅಂದರೆ ನಮ್ಮ ಇದರಲ್ಲಿ ಬಜೆಟ್ನಲ್ಲಿ ಅತಿ ಹೆಚ್ಚಿನ ಆದ್ಯತೆ ಕೊಟ್ಟಿರೋದು ಶಿಕ್ಷಣಕ್ಕೆ ಮತ್ತು ಈ ಥರ ಗ್ರಾಮೀಣಾಭಿವೃದ್ಧಿಗೆ ಆಗಿರ್ಬೋದು, ನೀರಾವರಿಗೂ ಆಗಿರ್ಬೋದು.
ಹ್ಞೂ
ಕಡಿಮೆ ಅನಿಸ್ಬೋದು, ಆದರೆ ಇವತ್ತಿನ ಪರಿಸ್ಥಿತಿಗೆ, ವ್ಯವಸ್ಥೆಗೆ ಅವರ ಅನುಕೂಲತೆ ನೋಡಿಕೊಂಡು ಅವು ಮಾಡುವಷ್ಟು ಅನುಕೂಲ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ ಅಂತ ನನ್ನೊಂದು ಅನಿಸಿಕೆ.
ಓಕೆ. ಹ್ಞೂ
ತಾವು ಹೇಳೋ ಥರ ನೀರು ಅದು ಒಂದು ರಾಜಕೀಯ ವಿಷಯ ಭಾಳಷ್ಟು ಸತಿ ಆಗಿದೆ, ಅದು ಒಪ್ಪಲೇಬೇಕು. ಆದರೆ ತಾವು ತಮಗೆ ನೆನಪಿದೆಯೋ ಇಲ್ಲ ಸರ್, ಸಿದ್ದರಾಮಯ್ಯ ಸಾಹೇಬರು ಕಳೆದ ಸರ್ಕಾರದಲ್ಲಿ 2013ರಿಂದ 18ರಲ್ಲಿ ಕನಿಷ್ಠ ಸಾಹೇಬರು MB Patil ಸಾಹೇಬರು ಮೋಸ್ಟ್ಲಿ ಸಚಿವರಾಗಿದ್ದು, ಮಂತ್ರಿಗಳಾಗಿದ್ದರು.
ಮಂತ್ರಿ ಆಗಿದ್ದರು.
ಆ ಕಾಲದಲ್ಲಿ ಕನಿಷ್ಠ ಒಂದು 60,000 ಕೋಟಿಯಷ್ಟು 5 ವರ್ಷದಲ್ಲಿ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೊಡುವಂಥ ಒಂದು ಪ್ರಯತ್ನ ಮಾಡಿತ್ತು.
ಓಕೆ
ಅದ ನಂತರ ಎಲ್ಲಿವರೆಗೂ ಇಲ್ಲಿವರೆಗೂ ಎಷ್ಟು ಬಂದಿತ್ತು 2023ವರೆಗೂ ಅನ್ನೋದು ತಾವು ಒಂದು ಸ್ವಲ್ಪ ಲೆಕ್ಕ ಹಿರಿಯರಾದಂಥವ್ರು ಹೇಳಬೇಕಾಗತ್ತೆ. ಈಗ ಅದು ಕಳಸಾ ಬಂಡೂರಿ ಆಗಿರ್ಬೋದು, ನದಿಗಳಲ್ಲಿ ಇದನ್ನು ಹೂಳು ತೆಗೆಯೋದಾಗಿರ್ಬೋದು, ಇವೆಲ್ಲ ವಿಷಯಕ್ಕೂ ಗ್ರೌಂಡ್ ಲೆವೆಲಲ್ಲಿ ಕೆಲಸ ಪ್ರಾರಂಭ ಆಗಿದೆ. ಆದರೆ ಎಷ್ಟು ಬಜೆಟು ಏನು ಅನ್ನೋದು ಇದರಲ್ಲಿ ಅವರು ವಿವರಗಳ ನನಗೆ ಮಾಹಿತಿ 100ಕ್ಕೆ 100% ಗೊತ್ತಿಲ್ಲ. ಆದರೆ ಕಳಸಾ ಬಂಡೂರಿ ಅಂತ ತಾವು ಹೇಳ್ತೀರಿ, ಕಳೆದ BJP ಸರ್ಕಾರ ನಾನು ಮಾಡೇ ಬಿಟ್ಟಿದ್ದೀನಿ ಅಂತ ಹೇಳಿ ಒಂದು ನೋಟಿಫಿಕೇಶನ್, ಗೆಜೆಟ್ ನೋಟಿಫಿಕೇಶನ್ ಬಿಡುತ್ತೆ. ಬಿಟ್ಟು ನಾನು ಚುನಾವಣೆಗೆ ಹೋಗುವಾಗ ನಾನು ಮಾಡೇ ಬಿಟ್ಟಿದ್ದೀನಿ, DPR ಮಾಡಿಬಿಟ್ಟಿದ್ದೀನಿ ಅಂತ ಒಂದು ವಿಷಯ, ಒಂದು ನೋಟಿಫಿಕೇಶನ್ ಬಿಟ್ಟು ಚುನಾವಣೆಗೆ ಹೋಗ್ತಾರೆ. ಆದರೆ ಕೆಳಗಡೆ ಒಂದು ಕಂಡೀಷನ್ ಹಾಕ್ತಾರೆ, ಇದು ಸುಪ್ರೀಂ ಕೋರ್ಟ್ನ ಆದೇಶದ ಮೇರೆಗೆ ಅಂತ ಹೇಳಿಬಿಟ್ಟು ಬಿಟ್ಟು ಹೋಗ್ಬಿಡ್ತಾರೆ. ಈಗ ಅದನ್ನು ಬಗೆಹರಿಸಬೇಕು ಅಂದರೆ ನಮಗೆ ಸೆಂಟ್ರಲ್ ಲೆವೆಲಿಂದ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಅವಶ್ಯಕತೆ ಇದೆ.
ಓಕೆ
ಅದು ಇಲ್ಲದೆ ನಾವು ಫಂಡ್ಸ್ ಹಾಕಿನೂ ಉಪಯೋಗ ಆಗಲ್ದಂಥ ಒಂದು ವ್ಯವಸ್ಥೆಯಲ್ಲಿ ನಿಂತುಬಿಟ್ಟಿದೆ. ನಾನು ನರಗುಂದಿಂದ ಬರೋನು, ನರಗುಂದ ನವಲ್ಗುಂದ ಅಂತ ಬಂಡಾಯದ ನಾಡುಗಳು. ಆಮೇಲೆ ಸಾಹೇಬರು ಹೇಳ್ದಂಗೆ ನರಗುಂದು ನವಲ್ಗುಂದು ಅಂದರೆ ಯಾವುದೇ ವಿಷಯ ಹೋರಾಟ ಆಗಬೇಕು ಅಲ್ಲಿಂದನೇ ಒಂದು ಪ್ರಾರಂಭ ಆಗುವಂಥದ್ದು. ಕಳಸಾ ಬಂಡೂರಿಯಿಂದ ನಮಗೆ ಭಾಳಷ್ಟು ಅನುಕೂಲ ಆಗುವಂಥ ವ್ಯವಸ್ಥೆ ಇದೆ, ಆದರೆ ನಮ್ಗೆ ಆಗಿಲ್ಲ ಅನ್ನೋದು ನೋವು ಇದೆ. ಅದನ್ನು ಮುಂದಿನ ಭವಿಷ್ಯದಲ್ಲಿ ಮಾಡ್ತಾರೆ ಅಂತ ನಾನು ಅನ್ಕೊತೀನಿ.
ಫೈನ್, ಕರೆಕ್ಟ್.
ಸರ್, ಈಗ ನೀವು ಹೇಳ್ತೀರಿ
ಒಂದು ನಿಮಿಷ ನಿಮಿಷ ಜೇಕಬ್ ಜೇಕಬ್ ಕ್ರಾಸ್ಟ ಅವರು, ಈಗ ನನ್ನ ಪ್ರಶ್ನೆ ಇಲ್ಲಿ, ಈಗ ಉದ್ಯಮಿಗಳ ಕಥೆ ಎಲ್ಲಿಗೆ ಬಂದಿದೆ ಅಂತ, MSME ಉದ್ಯಮಿಗಳು, ಸಣ್ಣ ಸಣ್ಣ ಉದ್ಯಮಗಳು ಎಲ್ಲಿಗೆ ಬಂದಿದೆ? ಈಗ ನಮಗೆ ಒಂದು ಕೃಷಿ ದೊಡ್ಡ ಮಟ್ಟದಲ್ಲಿ ನಮಗೆ ಉದ್ಯೋಗ ಕೊಡುತ್ತೆ. ನಮಗೆ ಪೀಣ್ಯ ದಾಸರಳ್ಳಿ ಕಡೆ ಎಲ್ಲ ಬಂದರೆ ಇಂಡಸ್ಟ್ರಿಯಲ್ ಏರಿಯಾ ಇದೆ. ಗಾರ್ಮೆಂಟ್ಸ್ ನಂಬಿಕೊಂಡು ಅನೇಕ ಮನೆಗಳಲ್ಲಿ ತುತ್ತು ಅನ್ನಕ್ಕೆ ವ್ಯವಸ್ಥೆ ಆಗಿದ್ದರೆ ಗಾರ್ಮೆಂಟ್ಸ್ಗಳ ಮೂಲಕ. ಈ ತೆರಿಗೆ ಪದ್ಧತಿಗಳು, ಈ ಒಂದು ಬಜೆಟಲ್ಲಿ ನಿಮಗೆ ಅದಕ್ಕೇನಾದರೂ ಒಂದು ಹೆಲ್ಪು ಕಾಣಿಸ್ತಾ ಇದೆಯಾ ಅಂತ ಆ ಸೆಕ್ಟರ್?
ಸರ್, ನೀವು ಕಳೆದ ಸುಮಾರು ವರ್ಷಗಳಿಂದ ನೋಡ್ಕೊಂಡು ಬಂದಿದ್ರಿ,
ಹ್ಞೂ
ಕೈಗಾರಿಕೆ ಬಿಟ್ಟು ಕೃಷಿಗೆ ಒಂದು ಆದ್ಯತೆ ಎಷ್ಟು ಕೊಟ್ಟಿದ್ದಾರೆ ಅಂದರೆ, ಒಂದು ಕೃಷಿಗೇನೆ ಒಂದು ಸಪ್ರೇಟ್ budget ಇತ್ತು ಮುಂಚೆ, ಯಡಿಯೂರಪ್ಪನು ಮಾಡಿದರು.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಆದರೆ ಕೈಗಾರಿಕೆಯಿಂದಲ್ಲ, ಕೈಗಾರಿಕೆ ಕೂಡ ಕೃಷಿ ಸ್ಥಾನದಲ್ಲಿದೆ. Second in nature, first in ಕೃಷಿ ಆದರೆ ಕೈಗಾರಿಕೆ ಸೆಕೆಂಡ್ ನೇಚರ್.
correct.
ಯಾಕಂದರೆ ನಮ್ಮ karnataka ರಾಜ್ಯದಲ್ಲಿ 8.5 ಲಕ್ಷ ನಮ್ಮ MSMEಗಳಿವೆ. ರಾಷ್ಟ್ರದಲ್ಲಿ 6.3 ಕ್ರೋರ್ಸ್ ಇದೆ. ಅದರಲ್ಲಿ 95% is small, 4 micro, 4% is small and 1% is medium.
okay. ಹ್ಞೂ ಹ್ಞೂ
ಅದು 48% ಎಂಪ್ಲಾಯ್ಮೆಂಟ್ ಕೊಡುತ್ತೆ. Next agriculture 48%, 30% GDP ಕೊಡುತ್ತೆ, 38% ಎಕ್ಸ್ಪೋರ್ಟ್ ಕೊಡುತ್ತೆ.
correct. ಹ್ಞೂ ಹ್ಞೂ ಸ್ಟಿಲ್ ನೆಗ್ಲೆಕ್ಟೆಡ್.
ಇಂಥ ಒಂದು ದೊಡ್ಡ ಗಾತ್ರವಾದ ಕೈಗಾರಿಕೆಗೆ ಏನು ಕೊಟ್ಟಿದ್ದೀರಾ?
ಹ್ಞೂ ಹ್ಞೂ
ವಾಣಿಜ್ಯ ಕೈಗಾರಿಕೆ ಅಂತ ಮಾತ್ರ ಹೇಳಿದ್ದೀರಾ ಅಲ್ವಾ?
ಹ್ಞೂ ಹೌದು.
ಅದರಲ್ಲಿ ನೀವು ಕೊಟ್ಟಿರೋದು ಆ ಕ್ಲಸ್ಟರ್ ಅಪ್ರೋಚಿಗೆ ಅಂತ ಹೇಳ್ಬಿಟ್ಟು ಒಂದು 16 ಕಲ್ಚರ್ ಒಂದು 22 crores out of your project 4.009 lakh crore budget ಗಾತ್ರದಲ್ಲಿ ಕೊಟ್ಟಿರೋದು ಅಷ್ಟೇ.
ಹ್ಞೂ
ಇಷ್ಟು
ಈಗ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟು, ಬಂಡವಾಳ ಹೂಡಿಕೆ ಬರುತ್ತೆ.
ಅದೇ 10.2 ಲಕ್ಷ ಕೋಟಿ ಬಂತು.
ಓಕೆ.
ಅದು ಖಾಲಿ ಖಾಲಿ ಒಡಂಬಡಿಕೆ ಮಾತ್ರ.
ಹ್ಞೂ
ನೀವು ನಿಮಗೆ ನೆನಪಿರ್ಬೋದು, 2000 MOU 2010ರಲ್ಲಿ, 2012ರಲ್ಲಿ ಯಡಿಯೂರಪ್ಪನು ಕೂಡ ಒಂದು ಇದೇ ಥರ ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಮಾಡ್ಬೋದು.
MOUಗಳು. ಹ್ಞೂ
ಇನ್ವೆಸ್ಟ್ಮೆಂಟ್ ಆ್ಯಕ್ಚುಲಿ ಬಂದಿರೋದು 2%, 2%.
ನಿರಾಣಿ ಅವರು ಮಿನಿಸ್ಟರ್ ಆಗಿದ್ರು ಅಂತ ಕಾಣುತ್ತಾಗ. ಹ್ಞೂ ಓಕೆ. ಹ್ಞೂ
ಇದರಲ್ಲಿ ಕೂಡ ಇವಾಗ ಜಾಸ್ತಿ ಬರೋದು ಕಾಣ್ತಾ ಇಲ್ಲ. ಯಾಕಂದರೆ ಆ ಅಟ್ಮಾಸ್ಫಿಯರ್ ಇವಾಗ ಇಂಡಸ್ಟ್ರಿಗೆ ಅಟ್ಮಾಸ್ಫಿಯರ್ ಇರೋದು ನೋಡಿದರೆ ಎಲ್ಲರೂ ಆ ಕಡೆ ಆಂಧ್ರ ಪ್ರದೇಶ, ಹಿಂದೂಪುರ್, ಈ ಕಡೆ ಬಾಗೇಪಲ್ಲಿ ಎಲ್ಲ ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ.
ಯಾಕಂದರೆ ಈವನ್ ನಮ್ಮ ಸರ್ಕಾರ ಈವನ್ ಇಂಡಸ್ಟ್ರಿಯಲಿಸ್ಟಿಗೆ ಎಷ್ಟೊಂದು ಅನ್ಯಾಯ ಮಾಡ್ತಾ ಇದೆ ಅಂದರೆ, ಇರುವ ಇಂಡಸ್ಟ್ರೀಸ್ಗಳಿಗೆ ನೀವು ಆದ್ಯತೆ ಏನು ಕೊಡ್ತಾ ಇಲ್ಲ.
ಓಕೆ.
Is of business ಮಾಡಿಕೊಡಿ, ನಮಗೆ ಆನ್ಲೈನ್ ಮಾಡಿಕೊಡಿ. ಆನ್ಲೈನ್ ಇದೆ, ಆನ್ಲೈನ್ ಫೈಲ್ ಮಾಡಿದ ತಕ್ಷಣ ವಿದಿನ್ 30 ಡೇಸ್ ಒಂದು ಒಳ್ಳೆ ನಾವು ಲೆಟರ್ ಕೊಟ್ಬಿಟ್ಟು ನಾವು ನಮಗೆ online ease of business 30 days ಆಗ್ಬಿಟ್ಟಿದೆ, ಮಾನ್ಯತೆ ಕೊಡಿ ಅಂದರೆ, ನಾವು ಲೆಟರ್ ಕೊಟ್ಟ ತಕ್ಷಣ ಪ್ರೀಡೇಟೆಡ್ ಅದಕ್ಕೆ ಇದು ಅಬ್ಜೆಕ್ಷನ್ ಇದೆ ಅಂತ ಹಾಕ್ತಾರೆ.
ಓಕೆ.
ಅಂದರೆ ಎಲ್ಲ ಅಧಿಕಾರಿಗಳು ಇರುವ ಇಂಡಸ್ಟ್ರಿ ವಾಣಿಜ್ಯ ಮತ್ತು
ಈಗ ನೀವೆಲ್ಲ ಹೋಗಿ ಮಾತಾಡಲ್ವಾ ಸರ್? ಒಂದು ಬಜೆಟ್ ಮಂಡನೆ ಮಾಡಲಿಕ್ಕಿಂತ ಮುಂಚಿತವಾಗಿ ಮುಖ್ಯಮಂತ್ರಿಗಳನ್ನ ಕಂಡು ನಮ್ಮ ನಮ್ಮ ಬೇಡಿಕೆ ಈ ಥರ ಇದೆ, ನಮ್ಮ ನಮ್ಮ ಅವಶ್ಯಕತೆ ಈ ಥರ ಇದೆ, ಇದನ್ನ ನೀವು ಹೇಳ್ಕೊಳ್ಳಲ್ವಾ ಉದ್ಯಮಿಗಳು?
ಸರ್ ಹೇಳ್ಕೊಳ್ಳೋದು ವಿಧಾನಸೌಧದಲ್ಲಿ ಮಾತ್ರ, ಅಲ್ಲಿ ಬುಕ್ ಪ್ರಿಂಟ್ ಆಗಿರುತ್ತೆ.
ಮೀಟಿಂಗ್ ಮಾಡಲ್ವಾ ನೀವು?
ವರ್ಷ ವರ್ಷ ನೋಡ್ಕೊಂಡು ಬಂದಿದ್ವಿ ನಾವು.
ಬಟ್ ನಾನು ಮಾಡದೇ ಮಾಡ್ತೀನಿ, ಸುಮ್ಮನೆ ಹೆಸರಿಗೊಂದು ಮೀಟಿಂಗ್ ಮಾಡ್ತೀನಿ ಅಂತ ಅದು ಹಾಗಾದರೆ.
ಅಷ್ಟೇ, ಬೂಟಾಟಿಕೆ ಅಷ್ಟೇ.
ಓಕೆ.
ಖಾಲಿ ಕರೆಯೋದು, ಮಾತಾಡೋದು, ಹುಷಾರಿಲ್ಲ ಅಂತ ಹೇಳೋದು, ಈ ವರ್ಷ ಹುಷಾರಿಲ್ಲ ಅಂತ ಹೇಳೋದು ಸುಮ್ಮನೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಆದರೆ ಬುಕ್ಕಲ್ಲಿ ಪ್ರಿಂಟ್ ಆಗಿರುತ್ತೆ.
ಹ್ಞೂ
ಇದು ನಾವು ನೋಡಿದ್ದೀವಿ, ಪ್ರಾಕ್ಟಿಕಲಿ ನೋಡಿದ್ದೀವಿ.
ಓಕೆ. ಹ್ಞೂ
ಸೊ ಈ ಮಾನ್ಯತೆ ಏನಿಲ್ಲ ಸರ್.
ಓಕೆ.
ಕೈಗಾರಿಕೆ ಅಂದರೆ ಯಾಕೆ ಇಲ್ಲ ಅಂದರೆ ಅಲ್ಲಿ ವೋಟ್ ಬ್ಯಾಂಕ್ ಇಲ್ಲ.
Okay.
Major point is vote bank ಇಲ್ಲ.
ಹ್ಞೂ
ಈಗ ಕೈಗಾರಿಕೆ ಒಂದು, ಆದರೆ ಕೈಗಾರಿಕೆಯಲ್ಲಿ ಕೆಲಸ ಮಾಡೋದು ಓಟ್ ಇದೆ, ಅದು ಕೂಡ ನಾವು ಹೇಳಿಬಿಟ್ಟಿದ್ವಿ.
ಹ್ಞೂ
ನೋಡಿದ್ರೆ ಎಲ್ಲ ಇಂಡಸ್ಟ್ರಿಗಳು ಸೇರಿಬಿಟ್ಟು ವಾಣಿಜ್ಯ ಮತ್ತು ಕೈಗಾರಿಕೆ ಸೇರಿಬಿಟ್ರೆ ನಿಮ್ಮ 5.88 ಕ್ರೋರ್ಸ್ ವೋಟರ್ಸ್ನಲ್ಲಿ 4 ಕೋಟಿ ವೋಟರ್ಸ್ ನಮ್ಮ ಕೈಲಿದೆ. ನಾವು ಅಂದ್ರೆ ಒಂದಾಗ್ಬಿಟ್ಟು ನೋಡಿ ಇವರಿಗೆ ಓಟ್ ಹಾಕಬೇಡಿ ಅಂದರೆ ಖಂಡಿತ ಓಟ್ ಹಾಕಲ್ಲ ಅವರು ಅಂತ ಹೇಳಿದ್ದೀವಿ.
ಈಗ.